ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೀರ್ತಿ ರೌಡಿಗಳ ಅಡ್ಡಾಗೆ ಬಂದಿದ್ದಾಯ್ತು. ಆ ಕಡೆ ರೊಚ್ಚುಗೆದ್ದ ವೈಷ್ಣವ್ ಕಾವೇರಿಗೆ ಭೂತ ಬಿಡಿಸಿದಾಯ್ತು. ಹಾಗಿದ್ರೆ ಆಗಿದ್ದೇನು, ಆಗ್ತಿರೋದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಷ್ಣವ್ ಮುಂದೆ ಕಾವೇರಿಯವರು ಯಾವುದೇ ಕಾರಣಕ್ಕೂ ನಿನಗೆ ಈ ವ್ರತ ಮಾಡೋದಕ್ಕೆ ನಾನು ಬಿಡುವುದಿಲ್ಲ ಅಂತ ಹೇಳ್ತಿದ್ದಾರೆ. ಈ ರೀತಿ ವ್ರತನ ಮಧ್ಯಕ್ಕೆ ನಿಲ್ಲಿಸಬಾರ್ದು ಕಾವೇರಿ, ಅವನು ಅವನ ಹೆಂಡತಿಗೋಸ್ಕರ ಅಲ್ವಾ ಮಾಡ್ತಿರೋದು. ಈ ರೀತಿ ವ್ರತನ ನಿಲ್ಲಿಸಿದ್ರೆ ಲಕ್ಷ್ಮಿಗೆ ಒಳ್ಳೇದಾಗೋದಿಲ್ಲ ಅಂತ ಅಜ್ಜಿ ಹೇಳ್ತಿದ್ರೆ ಅವ್ಳಿಗೆ ಒಳ್ಳೇದಾದ್ರಷ್ಟು ಬಿಟ್ರಷ್ಟು, ನನಗೆ ನನ್ನ ಮಗ ಮುಖ್ಯ, ಅದು ಕಟ್ಕೊಂಡು ನಂಗೆ ಏನೂ ಆಗಬೇಕಾಗಿಲ್ಲ ಅಂತ ಹೇಳ್ಬಿಡ್ತಾರೆ. ಏನಮ್ಮ ಮಾತಾಡ್ತಿದ್ಯಾ ನೀನು? ಲಕ್ಷ್ಮಿ ಅವ್ರಿಗೆ ಏನಾದರೂ ನಿಂಗೆ ಏನೂ ಇಲ್ವಾ, ಲೆಕ್ಕಕ್ಕಿಲ್ವಾ, ಏನು ಮಾತಾಡ್ತಿದ್ಯಾ ನೀನು ಅಂತ ವೈಷ್ಣವ್ ಕೇಳಿದ ತಕ್ಷಣ ಇಲ್ಲಿ ಗಂಗಕ್ಕ ಅದು ಮನಸ್ಸಲ್ಲಿದ್ದಿದ್ದು ಆಚೆ ಬಂತು ಅಷ್ಟೇ ಅನ್ಬಿಡ್ತಾರೆ. ತಕ್ಷಣ ಶಾಕ್ ಆಗಿ ಎಲ್ಲರೂ ಕೂಡ ಗಂಗಕ್ಕ ಹತ್ರ ನೋಡ್ತಿದ್ರೆ ಅದು ಏನು ಹೇಳ್ದೆ ಅಂದ್ರೆ ಎಲ್ಲರ ಮನೇಲೂ ಕೂಡ ಅತ್ತೆ ಸೊಸೆ ನಡುವೆ ಇದೇ ರೀತಿ ಇರತ್ತಲ್ವ, ಅದಕ್ಕೋಸ್ಕರ ಎಲ್ಲರೂ ಅತ್ತೆ ಕೂಡ ಮಗನೇ ಹೆಚ್ಚಲ್ವ ಸೊಸೆಗಿಂತ, ಅದಕ್ಕೆ ಈ ರೀತಿ ಹೇಳ್ದೆ ಅಷ್ಟೇ ಅಂತ ಗಂಗಕ್ಕ ಹೇಳಿದ್ರೆ ಬೇರೆಯವ್ರ ಮನೇಲಿ ಏನಾದರೂ ಹೇಳಿ, ಆದರೆ ನನ್ನ ಮನೇಲಿ ಆ ರೀತಿ ಇರಬಾರ್ದು, ನಮ್ಮಮ್ಮ ಆ ರೀತಿ ಆಗಬಾರ್ದು ಅಂತ ಹೇಳ್ತಿದ್ದಾರೆ. ಯಾಕಂದರೆ ಲಕ್ಷ್ಮಿಯವರು ನಮಗೋಸ್ಕರ ಏನೇನು ಮಾಡಿಲ್ಲ, ನಮ್ಮ ಮನೆ ಕಷ್ಟ ಎಲ್ಲ ತನ್ನ ಕಷ್ಟ ಅಂತ ಅಂದ್ಕೊಂಡು ಎಲ್ಲದನ್ನು ಕೂಡ ಎದುರಿಸಲ್ವ, ನಮಗೋಸ್ಕರ ಎಷ್ಟು ಕಷ್ಟಪಟ್ಟಿದ್ದಾರೆ ಅವರು, ಅಂಥವ್ರಿಗೋಸ್ಕರ ನಾನು ಈ ಪೂಜೆ ಮಾಡಿದ್ರಲ್ಲಿ ಏನು ತಪ್ಪದ ಅಂತ ಹೇಳ್ತಿದ್ರೆ ಇಲ್ಲ ಪುಟ್ಟ, ಅದೇ ಬೇರೆ ಇದೇ ಬೇರೆ ಅಂತಿದ್ದಾರೆ. ಏನಮ್ಮ ಅದೇ ಬೇರೆ ಇದೇ ಬೇರೆ, ಉದ್ದೇಶ ಒಂದೇ ಇದೆ ಅಲ್ವಾ, ಸಿಚುವೇಶನ್ ಬೇರೆ ಇರಬಹುದು, ಸಿಚುವೇಶನ್ ಸೇಮ್ ಇದೆ, ಉದ್ದೇಶ ಮಾತ್ರ ಬದಲಿದೆ, ಆದರೆ ಹೇಗಾಗತ್ತೆ ಅದೇ ಬೇರೆ ಇದೇ ಬೇರೆ ಅಂತ. ಜೊತೆಗೆ ನನಗೆ ನನ್ನ ಹೆಂಡತಿ ಮುಖ್ಯ, ನಾನು ನನ್ನ ಹೆಂಡತಿನ ಉಳಿಸ್ಕೊಳ್ಳೇಬೇಕು ಅಂದಾಗ ಇಲ್ಲಿ ಕಾವೇರಿಯವರು ಇಲ್ಲ ಪುಟ್ಟ, ನೀನು ಏನೇ ಮಾಡಿದ್ರು ನಾನು ಬಿಡುವುದಿಲ್ಲ ಅಂದಾಗ ಇಲ್ಲಮ್ಮ, ನಾನು ನಿನ್ನ ಮಾತು ಕೇಳೋಕ್ಕಾಗೋದಿಲ್ಲ, ಯಾಕಂದರೆ ನನಗೆ ನನ್ನ ಹೆಂಡತಿ ಬಿಟ್ಟು ಇರೋಕ್ಕಾಗೋದಿಲ್ಲ, ನಾನು ಈ ವ್ರತನ ಮಾಡೇ ಮಾಡ್ತೀನಿ ಅಂತಾರೆ. ತಕ್ಷಣ ಈ ಕಡೆ ಕಾವೇರಿಯವ್ರಿಗೆ ಗೊಂಬೆ ಆಡ್ಸೋರ್ಗೆ ಹೇಳಿದ ಮಾತು ನೆನಪಾಗ್ತದೆ, ನಿನ್ನ ಮಗ ಕೂಡ ತಿರುಗಿ ಬೀಳ್ತಾನೆ, ನಿನ್ನ ಅಂತ್ಯಕಾಲ ಶುರುವಾಗಿದೆ, ಯಾವುದೂ ಕೂಡ ನಿನ್ನ ಕಂಟ್ರೋಲಲ್ಲಿ ಇಲ್ಲ, ರೆಕ್ಕೆ ಬಲ್ತಾಗಿದೆ, ಜೊತೆಗೆ ಪ್ರಶ್ನೆ ಮಾಡುತ್ತೆ, ಎದ್ರ ನಿಲ್ಲತ್ತೆ ಅಂತ ಎಲ್ಲ ಹೇಳಿದ ಮಾತನ್ನ ನೆನಪು ಮಾಡಿಕೊಂಡೆ. ನನ್ನ ಮಗಂಗೆ ಸ್ವಲ್ಪ ಕೂಡ ಪೆಟ್ಟಾಗೋಕೆ ನಾನು ಬಿಡುವುದಿಲ್ಲ ಅಂತ ಹೇಳ್ತಿದ್ದಾರೆ ಇಲ್ಲಿ ಕಾವೇರಿ ಈಗಲೂ ಕೂಡ. ಆದರೆ ಇಲ್ಲಿ ವೈಷ್ಣು ಮಾತ್ರ ತನ್ನ ಹೆಂಡತಿನ ಉಳಿಸ್ಕೊಂಡೇ ತೀರ್ತೀನಿ ಅಂತ ಹೇಳಿ ಹಟ್ಟಕ್ಕೆ ಬಿದ್ದಿದ್ದಾರೆ. ನಂತರ ಇಲ್ಲಿ ಕೀರ್ತಿನ ಭಿಕ್ಷುಕನ ವೇಷದಲ್ಲಿದ್ದಂಥ ರೌಡಿ ಒಂದು ಅಡ್ಡ ಕರ್ಕೊಂಡು ಬರ್ತಾರೆ. ಏನಿದು ಅರ್ಧಂಬರ್ಧ ಶೆಡ್ಡಕ್ಕೆ ಕರ್ಕೊಂಡು ಬಂದಿದ್ರಲ್ಲ, ಯಾಕೆ ಇಲ್ಲಿಗೆ, ನಾನು ರೌಡಿಗಳ ಹತ್ರ ಕರ್ಕೊಂಡು ಹೋಗಿ ಅಂತ ಹೇಳ್ದೆ ಅಂತ ಕೀರ್ತಿ ಹೇಳ್ತಿದ್ರೆ ಸ್ವಲ್ಪ ನಿಮಗೆ ಅರ್ಜುನ್ ಮೇಡಮ್ ಅಂತ ಹೇಳ್ತಿದ್ದಾರೆ. ಯಾಕೆ ಒಂದು ಲಕ್ಷ ರೂಪಾಯಿ ದುಡ್ಡು ಕೊಟ್ಬಿಟ್ಟು ನಿಮ್ಮ ಹತ್ರ ಲೆಕ್ಚರ್ ಕೇಳೋಕೆ ಅಂದಾಗ ನೀವು ಎಲ್ಲಿಗೆ ಬರಬೇಕು ಅಲ್ಲಿಗೆ ಕರ್ಕೊಂಡು ಬಂದಿದ್ದೆ ನಾನು ಅಂತ ಭಿಕ್ಷುಕ ವೇಷದಲ್ಲಿರ್ತಕ್ಕಂಥ ರೌಡಿ ಹೇಳ್ತಿದ್ದಾರೆ. ನಂತರ ಇಲ್ಲಿ ಕೀರ್ತಿ ಅವರು ಇಲ್ಲೇ ಇರ್ತಾರ, ನಾನು ಅನ್ಕೊಂಡವರು ಅಂದಾಗ ಹೌದು ಮೇಡಮ್ ಅವರು ಇರ್ತಾರೆ, ಬೇರೆಯವ್ರು ಕೂಡ ಇರ್ತಾರೆ, ಹೋಗಿ ಅಲ್ಲೇ ಇರ್ತಾರೆ ನೀವು ಹೇಳಿರೋರು ಅಂತ ಹೇಳ್ತಾರೆ. ಇಲ್ಲ ನೀವೇ ಹೋಗಿ ಕರ್ಕೊಂಡು ಬನ್ನಿ ಅಂದಾಗ ಇಲ್ಲ, ಯಾವುದೋ ಒಂದು ಇನ್ಸಿಡೆಂಟಲ್ಲಿ ನನ್ನ ಎರಡು ಕಾಲ್ಗೂ ದೊಡ್ಡ ರಾಡ್ ಹಾಕಿದ್ದಾರೆ, ಕಷ್ಟ ಆಗುತ್ತೆ ಈ ದೊಡ್ಡ ಬಿಲ್ಡಿಂಗ್ ಹತ್ತೋದು ಅಂದಾಗ ದುಡ್ಡು ಇಸ್ಕೋಬೇಕಾದ್ರೆ ದೊಡ್ಡದು ಚಿಕ್ಕದು ಬಿಲ್ಡಿಂಗ್ ಹತ್ತೀನಿ ಅಂತ ಏನಾದರೂ ಅಗ್ರಿಮೆಂಟ್ ಮಾಡ್ಕೊಂಡಿದ್ರ ಅಂತ ಹೇಳ್ತಿದ್ದಾರೆ. ಸರಿ, ನೀವು ಪೊಲೀಸ್ ಅವರಲ್ಲ ಅಲ್ವಾ ಅಂದಾಗ ಎಷ್ಟೇ ಮಾತಾಡ್ತೀರಾ ಒಂದು ಕೆಲಸ ಮಾಡೋದಕ್ಕೆ, ಇದೇ ರೀತಿ ಮಾತಾಡ್ತಿದ್ರೆ ನಾನೇ ಪೊಲೀಸ್ ಅವ್ರಿಗೆ ಇನ್ಫಾರ್ಮ್ ಮಾಡಿ ದುಡ್ಡನ್ನು ತೊಗೊಂಡು ಹೋಗ್ಬೇಕಾಗತ್ತೆ ಅಷ್ಟೇ ಅಂದಾಗ ಆ ರೌಡಿ ಕೂಡ ಹೋಗಿ ಕರ್ಕೊಂಡು ಬರೋಕೆ ಹೋಗ್ತಿದ್ದಾರೆ. ನಂತರ ಇಲ್ಲಿ ಕಾವೇರಿ ಅವರು ಅನ್ಕೋತಿದ್ದಾರೆ, ಏನಿದು ನನ್ನ ಮಗ ನನ್ನ ಮುಂದೆನೇ ತಿರುಗಿ ಮಾತಾಡ್ತಿದ್ದಾನೆ ಅಂದರೆ ಖಂಡಿತ ನನ್ನ ಮಗ ನನ್ನಿಂದ ದೂರ ಆಗ್ಬಿಡ್ತಾನೆ ಅಂತ ಅಂದ್ಕೊಂಡು ಏನಾದರೂ ಮಾಡಲೇಬೇಕು ಅನ್ಕೋತಿದ್ರೆ ಇಲ್ಲಿ ವೈಷ್ಣವನ ಏನು ಹೇಳಿದ್ರೆ ನೀವು ಲಕ್ಷ್ಮಣ ಲಕ್ಷ್ಮಕ್ಕನ್ ಬಿಟ್ಟು ಬಿಟ್ಟಿರೋಕ್ಕಾಗೋದಿಲ್ಲ ಅಂತ ಹೇಳಿದ್ರ. ದೇವಸ್ಥಾನಕ್ಕೆ ಬಂದಮೇಲೆ ಎಲ್ಲ ಮನಸ್ಸಿನ ಮಾತು ಕೂಡ ಆಚೆ ಬರ್ತಾ ಇದೆ. ನೋಡಿದ್ರ ಅಜ್ಜಿ ವೈಷ್ಣವನ ಏನು ಹೇಳಿದ್ರು ಅಂತ ಅಂದಮೇಲೆ ನಾವೇ ಹೆದರ್ಕೊಳ್ಳೋದು ತಪ್ಪಾಗುತ್ತೆ. ವೈಷ್ಣವನ ಖಂಡಿತ ಲಕ್ಷ್ಮಕ್ಕಂಗೆ ಏನೂ ಆಗೋದಕ್ಕೆ ಬಿಡುವುದಿಲ್ಲ. ನನ್ನ ಗಂಡ ಬಂದಾಗ ಈ ಪೂಜೆ ಮಾಡಿ ಅಂತ ಹೇಳ್ತೀನಿ, ನೀವೇ ಅವ್ರಿಗೆ ಎಲ್ಲಾನು ಕೂಡ ಹೇಳ್ಕೊಡ್ಬೇಕು ಅಂತ ಗಂಗಕ್ಕ ಹೇಳ್ತಿದ್ರೆ, ಏ ಗಂಗಾ ಎಷ್ಟು ಮಾತಾಡ್ತೀಯ ನೀನು, ಯಾರ ಮುಂದೆ ಎಷ್ಟು ಮಾತಾಡ್ತೀಯ ಅನ್ನೋದನ್ನ ನೋಡ್ಕೊಂಡು ಮಾತಾಡು, ನಿನ್ಗೆ ಯಾರಿಷ್ಟು ರೈಟ್ಸ್ ಕೊಟ್ಟಿದ್ದು ಮಾತಾಡ್ಲಿಕ್ಕೆ ಅಂತ ಕಾವೇರಿಯವರು ಕೆಂಡ ಕಾಡ್ತಿದ್ದಾರೆ. ನಂತರ ಇಲ್ಲಿ ಗಂಗಕ್ಕ ಅದು ವೈಷ್ಣವಣ್ಣ ಅಂತ ಹೇಳ್ತಿದ್ದಾಗೆ ವೈಷ್ಣವ್ ನೀವು ಸುಮ್ಮನೆ ಗಂಗಕ್ಕ, ಅಮ್ಮ ದಯವಿಟ್ಟು ಅರ್ಥ ಮಾಡ್ಕೊ, ಅವ್ರು ಯಾವ ಪರಿಸ್ಥಿತಿಲಿ ನಮ್ಮ ಮನೆಗೆ ಬಂದರು, ಇಷ್ಟೆಲ್ಲ ಆಗಿದೆ ಅಂದರೆ ಅದಕ್ಕೆಲ್ಲ ನಾವೇ ಕಾರಣ ಅಲ್ವಾ, ಕೀರ್ತಿಯಿಂದ ಆಗಿರೋದಲ್ವ, ಇದಕ್ಕೆಲ್ಲ ನಾವೇ ಹೊಣೆ ಆಗಬೇಕಲ್ವ, ಅವ್ರಿಗೆ ಏನು ತಪ್ಪು ಮಾಡಿದ್ದಾರೆ ಅಂತ. ನಾನು ತಪ್ಪು ಮಾಡಿದ್ದು ಹಳೆ ಪ್ರೀತಿನ ಮುಚ್ಚಿಟ್ಟು ಅದರಿಂದಾನೇ ಅಲ್ವಾ ಇವತ್ತು ಲಕ್ಷ್ಮಿಯವ್ರ ಪ್ರಾಣಕ್ಕೆ ಇಂಥ ಅಪಾಯ ಬಂದಿರೋದು, ಅದನ್ನು ನಾವೇ ಸರಿ ಮಾಡಬೇಕಲ್ವಮ್ಮ. ನನಗೆ ಗೊತ್ತಿದೆ ನೀನು ನಿನ್ನ ಮಗನ ಪ್ರೀತಿಗೋಸ್ಕರ ಈ ರೀತಿ ಹೇಳ್ತಿದ್ಯಾ ಅಂತ ಅಂದಾಗ ಸೊಸೆಗೋಸ್ಕರ ನನ್ನ ಮಗ ಈ ರೀತಿ ಕಷ್ಟಪಡೋದು ನಂಗೆ ಇಷ್ಟ ಆಗೋದಿಲ್ಲ ವೈಷ್ಣವ್, ನಾನು ಅದಕ್ಕೆ ಬಿಡುವುದಿಲ್ಲ ಅಂತ ಮತ್ತೆ ಅಡ್ಡ ಬರ್ತಿದ್ದಾರೆ ಈ ಕಡೆ ಕಾವೇರಿಯವರು. ದಯವಿಟ್ಟು ಅಮ್ಮ ಅರ್ಥ ಮಾಡ್ಕೊ, ನೀನು ಬೇರೆ ರೀತಿಯ ಅತ್ತೆ ಅಲ್ಲ, ಯಾವತ್ತೂ ಕೂಡ ಅತ್ತೆ ಅನ್ನೋ ದರ್ಪ ತೋರಿಸಿಲ್ಲ, ನೀನು ಮಗಳಾಗಿ ಪ್ರೀತಿ ಮಾಡ್ತೀಯ ಅಂತ ಗೊತ್ತಿದೆ, ಆದರೆ ಈ ವಿಷಯದಲ್ಲಿ ನಿನ್ನ ಮಗಂಗೆ ನೋವಾಗಬಾರ್ದು ಅಂತ ಸೊಸೆನ ದಯವಿಟ್ಟು ಬಿಟ್ಕೊಡ್ಬೇಡ ಅಮ್ಮ, ದಯವಿಟ್ಟು ಹೇಳ್ತಿದ್ದೀನಿ ಅರ್ಥ ಮಾಡ್ಕೊ. ಲಕ್ಷ್ಮಿ ನಾ ಬಿಟ್ಟು ನನ್ನಿಂದ ಬದುಕೋಕೆ ಸಾಧ್ಯ ಇಲ್ಲ, ಲಕ್ಷ್ಮಿ ಅವ್ರಿಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನಾನು ಸತ್ತೋಗ್ಬಿಡ್ತೀನಿ ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿ ಕಾವೇರಿ ಅವ್ರಿಗೆ ಶಾಕ್ ಆಗುತ್ತೆ. ನೋಡು ವೈಷ್ಣವಿ, ಈ ರೀತಿ ಎಲ್ಲ ಅಪಶಕುನ ಮಾಡಬಾರ್ದು, ನೋಡು ಕಾವೇರಿ, ಪೂಜೆಗೆ ವಿಘ್ನ ತರಬೇಡ, ಅರ್ಧಕ್ಕೆ ಪೂಜೆ ನಿಂತದೆ ಅಲ್ಲ ವೈಷ್ಣವ್, ನೀನು ಪೂಜೆನ ಮುಂದುವರ್ಸು, ನೀನು ಏನೇ ಮಾಡ್ತೀನಿ ಇವತ್ತು ಅಡ್ಡ ಬರ್ತೀನಿ ಅಂದರೂ ನಾನೇ ನಿನ್ನ ಬಿಡೋದಿಲ್ಲ ಪೂಜೆ ನಿಲ್ಲಿಸೋದಕ್ಕೆ ಅಂತ ಅಜ್ಜಿ ರಬಲ್ ಆಗಿದ್ದಾರೆ. ಈ ಕಡೆ ವೈಷ್ಣವ್ ಹೋಗೋದನ್ನ ಮತ್ತೆ ಕಾವೇರಿ ತಡಿತಾ ಇದ್ರೆ ಈ ಕಡೆ ಅಜ್ಜಿನೇ ಎಳ್ಕೊಂಡು ಬಂದು ರುಬ್ಬಿ ಪಾಠ ಕಲಿಸ್ತಿದ್ದಾರೆ ಕಾವೇರಿಗೆ. ನಂತರ ಈ ಕಡೆ ವೈಷ್ಣವ್ ತನ್ನ ಪೂಜೆನ ಮುಂದುವರಿಸ್ತಿದ್ದಾರೆ. ತುಂಬಾ ಕಷ್ಟ ಆಗ್ತದೆ, ಆದರೂ ಕೂಡ ಪೂಜೆನ ನಿಲ್ಲಿಸದೆ ತನ್ನ ಹೆಂಡತಿಗೋಸ್ಕರ ಪೂಜೆನ ಮಾಡ್ತಿದ್ದಾರೆ. ನಂತರ ಇಲ್ಲಿ ಅಂಕಿತ ಆ ಗೊಂಬೆನ ತೆಗೆದುಕೊಂಡು ಹೋಗ್ತಿದ್ದಾನೆ. ಲಕ್ಷ್ಮಿ ಯಾವಾಗಲೂ ಮಾತಾಡ್ತಿದ್ದಂಥ ಆ ಗೊಂಬೆನ ಈ ಕಡೆ ಏನಿದು, ಏನು ಎಲ್ಲಿಗೆ ತೊಗೊಂಡು ಹೋಗ್ತಿದ್ಯಾ ಇದನ್ನು ಅಂತ ವಿಧಿ ಕೇಳ್ತಾ ಇದ್ರೆ, ಅಮ್ಮ ಇದನ್ನು ತೊಗೊಂಡು ಬಾ ಅಂತ ಹೇಳಿದ್ರು. ಅದಕ್ಕೆ ಇದನ್ನಾದರೂ ನೋಡಿ ಎಚ್ಚರ ಆಗ್ಬೋದು ಅಂದಾಗ, ಏನು ಇನ್ನೂ ಕೂಡ ನೀವು ಹಳೆ ಪಿಕ್ಚರ್ ನೋಡೋದು ಬಿಟ್ಟಿಲ್ವಾ ಅಂದಾಗ, ಏನಿಲ್ಲ, ಈ ಬೊಂಬೆನ ಅದಕ್ಕೆಗೆ ಅವರಮ್ಮ ಕೊಟ್ಟಿದ್ದಂತೆ, ಅವ್ರ ಅಮ್ಮನ ಆಶೀರ್ವಾದ ಇರಬಹುದಲ್ವ, ಇದರಿಂದ ಅದಕ್ಕೆ ಎಚ್ಚರ ಆಗ್ಬಹುದಲ್ವಾ ಅಂತಿದ್ರೆ, ಹೌದೌದು, ಇಂಥ ಮೆರಾಕಲ್ ನೋಡೋದಕ್ಕಂತೂ ನಾನು ಮಿಸ್ ಮಾಡ್ಕೊಳ್ಳೋದಿಲ್ಲ, ಹೇಗೂ ಬೋರ್ ಆಗ್ತದೆ, ನಾನು ಕೂಡ ನಿನ್ನ ಜೊತೆ ಬಂದು ಟೈಮ್ ಪಾಸ್ ಮಾಡ್ತೀನಿ ನಡಿಯ ಅಂತ ವಿಧಿ ಕೂಡ ಹಾಸ್ಪಿಟಲ್ಗೆ ಹೋಗ್ತಿದ್ರೆ, ಈ ಕಡೆ ವೈಷ್ಣವ್ ಪೂಜೆನ ಮಾಡ್ತಿದ್ರೆ, ಈ ಕಡೆ ಕೀರ್ತಿ ಹೋಗಿರ್ತಕ್ಕಂಥ ಅಡ್ಡಾದಲ್ಲಿ ರೌಡಿಗಳು ಇಸ್ಪೀಟಾಡ್ತಿದ್ದಾರೆ. ನಂತರ ಕೀರ್ತಿ ಕಳಿಸಿರೋ ವ್ಯಕ್ತಿ ಬರ್ತಿದ್ದಾಗ ಈ ಕಡೆ ಏನಪ್ಪ ನೀನೇನು ತುಂಬ ನಮಗಿಂತ ಜಾಸ್ತಿ ಸಂಪಾದನೆ ಮಾಡ್ತೀಯ ಅಂತಂದರೆ ಆ ರೀತಿ ಆದರೆ ಒಳ್ಳೇದು, ನಿಮಗೂ ಕೂಡ ಒಂದು ದೊಡ್ಡ ಸುಪಾರಿ ತೊಗೊಂಡು ಬಂದಿದ್ದೀನಿ, ನೀವು ಕೂಡ ದುಡ್ಡು ಮಾಡ್ಕೋಬೋದು ಅಂದಾಗ ಹೌದಾ ಅಂತ ಹೇಳಿ ಕರ್ಕೊಂಡು ಬಾ, ಏನು ಸುಪಾರಿ ಅಂದಾಗ ಆ ರೀತಿ ಇದ್ದಿದ್ರೆ ನಾನು ಯಾಕೆ ಇಲ್ಲಿ ಬರ್ತಿದ್ದೆ, ಕೆಳಗಡೆನೆ ಕೇಳ್ಕೊತಿದ್ದೆ, ನೀವೇ ಬರಬೇಕಂತ ಅಂದಾಗ ಸರಿ ಆಯಿತು ಬಿಡೋಕ್ಕಾಗುತ್ತಾ ಬರ್ತೀವಿ ಅಂತ ಬಂದರೆ ಈ ಕಡೆ ಏನು ಕೈ ತೆಗಿಬೇಕಂತ ಕಾಲು ತೆಗಿಬೇಕಂತ ಜೀವನೇ ತೆಗಿಬೇಕಂತ ಹೇಳ್ತಿದ್ರೆ ಅದನ್ನು ನಾನು ಹೇಳ್ತೀನಿ ಅಂತ ಕೀರ್ತಿ ರೆಬಲ್ ಆಗಿ ಚೇರ್ ಮೇಲೆ ಕುತ್ಕೊಂಡು ಜಬರ್ದಸ್ತ್ ಮಾಡ್ತಾ ಇದ್ರೆ ಇದು ಕಾಟು ಕಣೋ ಅಂತ ಹೇಳಿ ಕಾವೇರಿ ಕಳಿಸಿರೋ ರೌಡಿಗಳನ್ನ ನೋಡಿ ಕಾ ಕೀರ್ತಿ ನಾವು ಶಾಕ್ ಆಗ್ತಿದ್ದಾರೆ. ಏನಿದು, ನೀನು ಇವ್ರನ್ನ ಕರ್ಕೊಂಡು ಬಂದಿದ್ಯಾ ಅಂತ ರೌಡಿಗಳು ಕರ್ಕೊಂಡು ಬಂದದ ವ್ಯಕ್ತಿನ ಕೇಳ್ತಿದ್ರೆ ಅವ್ರು ಕರ್ಕೊಂಡು ಬಂದಿದ್ದಲ್ಲ, ನಾನೇ ನಿಮ್ಮನ್ನ ಇಲ್ಲ ಕರ್ಸ್ಕೊಂಡಿದ್ದು, ನಾನೇ ಬಂದಿದ್ದು ಅಂತ ಕೀರ್ತಿ ಹೇಳ್ತಿದ್ದಾಳೆ. ನಂತರ ಈ ಕಡೆ ಪೂಜೆ ಎಲ್ಲ ಆಗಿದೆ, ಕಷ್ಟಪಟ್ಟು ಪೂಜೆ ಮಾಡಿದ್ದಾರೆ. ನಂತರ ಈ ಕಡೆ ಪ್ರಸಾದ ಕೊಡ್ತೀವಿ, ಇದನ್ನು ತೊಗೊಂಡೋಗಿ ನೀವು ಯಾರಿಗೆ ಒಳ್ಳೇದಾಗಬೇಕು ಅಂತಿದ್ರು ಅವ್ರಿಗೆ ಹೋಗಿ ಇಡಿ ಅಂತ ಹೇಳಿ ಮಹಾಮಂಗ್ಳೆ ಮಹಾಮಂಗಳಾರತಿ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ ಪುರೋಹಿತರು. ಅಮ್ಮ ಬಾ ಅಮ್ಮ ಮಹಾಮಂಗಳಾರತಿ ಮಾಡ್ತಾರಂತೆ ಅಂದಾಗ ನೀನು ಅಂದ್ಕೊಂಡಿದ್ದನ್ನು ಸಾಧಿಸ್ಬಿಟ್ಟೆ ಅಲ್ವಾ ಮಂಗ್ಳೆ ಅಂದಾಗ ನಾನೇನು ತಪ್ಪು ಮಾಡಿಲ್ಲ ಅಲ್ವಮ್ಮ, ನಾನು ನೆಮ್ಮದಿ ಇರೋದೇ ಅಲ್ಲಿ, ನಿನಗೆ ಈಗ ನಾನು ನೆಮ್ಮದಿ ಆಗಿದ್ದೀನಿ ಅಂತ ಖುಷಿ ಆಗ್ತಿಲ್ವಾ ಅಮ್ಮ ಅಂತ ವೈಷ್ಣವ್ ಕೇಳ್ತಿದ್ರೆ ನನ್ನ ನೆಮ್ಮದಿನೇ ಕಿತ್ಕೊಂಡ್ಬಿಟ್ಟಿಯಲ್ಲ ಮಗನೇ, ಅವಳೇ ನನ್ನ ಬದುಕು, ಅವಳಿಗೋಸ್ಕರನೇ ನಾನು ಇರೋದು, ಅವಳಿಂದಾನೇ ನನ್ನ ನೆಮ್ಮದಿ ಅಂತ ಹೇಳಿದ್ಮೇಲೆ ನಾನು ಹೇಗೆ ನೆಮ್ಮದಿ ಆಗಿರಲಿ, ಅವಳಿಗೋಸ್ಕರ ನೀನು ಸತ್ತೇ ಹೋಗ್ತೀನಿ ಅಂದಮೇಲೆ ಇಲ್ಲ ನನ್ನಿಂದ ಅಂತೂ ಅದು ಸಾಧ್ಯನೇ ಇಲ್ಲ, ಇದಕ್ಕೆಲ್ಲ ಕಾರಣ ಅವಳು, ಅವಳಿಂದಾನೇ ಇಷ್ಟೆಲ್ಲ ಆಗ್ತಿರೋದು ಅಂತ ಮತ್ತೆ ಕಾವೇರಿ ಕೆಂಡ ಕಾಡ್ತಿದ್ದಾರೆ. ನಂತರ ಅಜ್ಜಿ ಮಂಗಳಾರತಿಗೆ ಕರೀತಿದ್ದಾಗ ಈ ಕಡೆ ಮೊದಲು ಈ ಗಂಗನ್ನ ಇಲ್ಲಿಂದ ಓಡಿಸ್ಬೇಕು, ಇವಳಿಂದಾನೇ ನನ್ನ ಮಗ ಇಷ್ಟೆಲ್ಲ ಹೆಚ್ಕೊಂಡಿರೋದು ಅಂತ ಅನ್ಕೋತಿದ್ದಾಗ ಈ ಕಡೆ ಕಾವೇರಿ ಅತ್ತೆ ಬಂದಿದ್ದೆ ಕಾವೇರಿ ಅಂತ ಹೇಳಿದ ತಕ್ಷಣ ಕಾವೇರಿ ಅತ್ತೆನ ನೋಡಿ ಶಾಕ್ ಆಗ್ತಿದ್ದಾರೆ. ಜೊತೆಗೆ ಅಲ್ಲಿ ಗೊಂಬೆನ ತಗೊಂಡು ಹೋಗಿದ್ದೆ ಇಲ್ಲಿ ಸುಪ್ರೀತಾ ಅವರು, ನೋಡು ಲಕ್ಷ್ಮಿ, ನಿಮ್ಮಮ್ಮ ಇದ್ದಿದ್ರೆ ನೀನು ಈ ಪರಿಸ್ಥಿತಿಲಿ ನೋಡೋಕೆ ಆಗ್ತಿರ್ಲಿಲ್ಲ, ನೀನು ಇಲ್ಲದೆ ಮನೆ ಬಿಕ್ಕು ಅನಿಸ್ತದೆ, ದಯವಿಟ್ಟು ಎದೇಳು ಲಕ್ಷ್ಮಿ, ನಮಗೋಸ್ಕರನಾದರೂ ಎದೇಳು, ನಿನ್ನಮ್ಮನಿಗೋಸ್ಕರನಾದರೂ ಎದೇಳು ಅಂತ ಗೊಂಬೆನ ಪಕ್ಕಕ್ಕಿಟ್ಟಿದ್ದಾರೆ. ತಕ್ಷಣ ಈ ಕಡೆ ಲಕ್ಷ್ಮಿ ರಿಯಾಕ್ಟ್ ಮಾಡ್ತಿದ್ದಾಳೆ. ತಕ್ಷಣ ಡಾಕ್ಟರ್ನ ಕರೀತಾರೆ, ಎಲ್ಲರೂ ಕೂಡ ಕೃಷ್ಣ ವಿಧಿ ಎಲ್ಲರೂ ಕೂಡ ಅಲ್ಲೇ ಬರ್ತಾರೆ. ಬರ್ತಿದ್ದಾಗೆ ಈ ರೀತಿ ರಿಯಾಕ್ಟ್ ಮಾಡ್ತಿದ್ದಾಳೆ ಅಂತ ಹೇಳ್ತಿದ್ರೆ ಇಲ್ಲ ಅದು ಕಾಮನ್ನು, ಅವ್ರಿಗೆ ಎಲ್ಲ ಕೂಡ ಕೇಳಿಸ್ತದೆ, ಹಾಗಾಗಿ ರಿಯಾಕ್ಟ್ ಮಾಡ್ತಿದ್ದಾರೆ. ಬಟ್ ಓಪನ್ ಆಗಿ ರಿಯಾಕ್ಟ್ ಮಾಡೋಕೆ ಆಗ್ತಿಲ್ಲ, ಅದು ಯಾವಾಗ ಆಗುತ್ತೆ ಆಗ ಎಚ್ಚರ ಆಗ್ತಾರೆ, ಎಷ್ಟು ದಿನ ಅಂತ ಹೇಳೋಕೆ ಆಗೋದಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ವಿಧಿ ಹೌದೌದು ಕೋಮಾ ಸ್ಟೇಜಲ್ಲಿ ಇರೋರ್ನೆಲ್ಲ ನೀವು ಎಚ್ಚರ ಮಾಡಿಬಿಡ್ತೀರಾ, ಈ ತಮಾಷೆ ನೋಡೋಕೆನ ನಾನು ಇಲ್ಲಿಗೆ ಬಂದಿದ್ದು, ಇವಳು ಎಚ್ಚರ ಆಗದೆ ಇರೋಷ್ಟು ಒಳ್ಳೇದೆ ಅಂತ ಹೇಳ್ತಿದ್ರೆ ಆದಷ್ಟು ಬೇಗ ಲಕ್ಷ್ಮಿ ಎಚ್ಚರ ಆಗ್ತಾಳೆ ಅಂತ ಸುಪ್ರೀತಾ ಅವರು ಹೇಳಿದ್ರೆ ತುಂಬ ಲೇಟಾಗಿ ಎಚ್ಚರ ಆಗಲಿ, ಮನೇಲಾದರೂ
ಅಂತ ವಿಧಿ ಹೇಳ್ತಿದ್ದಾರೆ. ಇದರಿಂದ ಕೃಷ್ಣರು ವಿಧಿನ ತರಾಟೆಗೆ ತಗೋತಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೋಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ.